ಯಾರ್ಯಾರ ತಕೊಂಬಂದ್ರ ಅವ್ರ ಇಸ್ಕೊಂಡ ನಾವ್ ಚೆನ್ನಾಗಿ.
ಕವರ್ಗೆ ಹಾಕು ಪಾರ್ವತಮ್ಮ, ಕವರ್ಗೆ.
ಪ್ರಯತ್ನ ಪಟ್ಟಿದ್ರೆ ಖುಷಿ ಆಯ್ತು. ನಾವ್ ಮಾಡಲ್ಲಪ್ಪ, ನಮಗ್ ಬೇಡಿ, ನಮ್ ಕೂರಕ್ ಹೋಗಲ್ಲ, ನಾವ್ ಮಾಡಕ್ ಹೋಗಲ್ಲ. ನೀವು ಮಾಡಿ ಅಂದ್ರು.
ಮೇಲೆ ಸುಮ್ಮನೆ ನಾವು ಅದನ್ನ ಫುಲ್ ಪ್ರೆಸ್ ಮಾಡಿ
ಬೇಡ, ನಾವ್ ಮಾಡ್ದವ್ರೆ
ಸಾಂಸ್ಕೃತಿಕ ನಗರಿಯಲ್ಲಿ ದಸರಾ ಸಂಭ್ರಮ ಅದ್ಧೂರಿಯಾಗಿ ಜರುಗ್ತಾ ಇರತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಮೂರನೇ ದಿನದ ದಸರಾ ಆಚರಣೆಯಲ್ಲಿ ಮಹಿಳಾ ದಸರಾ ಕಾರ್ಯಕ್ರಮದಲ್ಲಿ ಮಹಿಳೆಯರು ರಾಗಿ ಬೀಸುವಂತಹ ಒಂದು ಸ್ಪರ್ಧೆಯಲ್ಲಿರ್ತಕ್ಕಂಥದ್ದು ದೃಶ್ಯದಲ್ಲಿ ಕೂಡ ನಾವು ಕಾಣ್ಬೋದು. ಮೈಸೂರಿನ ಜೆ ಕೆ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿರ್ತಕ್ಕಂಥ ರಾಗಿ ಬೀಸುವ ಒಂದು ಸ್ಪರ್ಧೆಯಲ್ಲಿ ಆ ಗ್ರಾಮೀಣ ಭಾಗದ ಮಹಿಳೆಯರು ಸೇರಿ ನಗರ ಭಾಗದ ಮಹಿಳೆಯರು ಕೂಡ ಭಾಗಿಯಾಗಿರ್ತಕ್ಕಂಥದ್ದು ನಾವು ಹಳೆ ಕಾಲಗಳಲ್ಲಿ ಗಮನಿಸ್ತಿದ್ವಿ. ಇವತ್ತಿನ ಮಷಿನರಿಗಳೆಲ್ಲ ಬರಲಿಕ್ಕಿಂತ ಮುಂಚೆ ರಾಗಿಯ ಕಲ್ಲುಗಳನ್ನು ಬಳಸಿ ಅವರು ರಾಗಿಯನ್ನು ಬೀಸ್ತಾ ಇದ್ದಂಥದ್ದು, ಆ ಒಂದು ರಾಗಿ ಹಿಟ್ಟನ್ನು ಮಾಡ್ತಾ ಇದ್ದಂಥದ್ದನ್ನು ನಾವು ಗಮನಿಸ್ತಿದ್ವಿ. ಅದೇ ರೀತಿಯಾದಂತಹ ಒಂದು ಸ್ಪರ್ಧೆಯನ್ನ ಇಲ್ಲಿ ಆಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಮಹಿಳಾ ದಸರಾದಲ್ಲಿ ಈ ಒಂದು ಸ್ಪರ್ಧೆಯನ್ನ ಆಯೋಜನೆಯನ್ನು ಮಾಡುವ ಮುಖಾಂತರ ಎಲ್ಲರಿಗೂ ಕೂಡ ರಾಗಿಯನ್ನು ಕೊಡಲಾಗಿರ್ತಕ್ಕಂಥದ್ದು ಮಹಿಳಾ ದಸರಾ ಆಯೋಜಕರಿಂದ. ಆ ಒಂದು ರಾಗಿಯನ್ನು ಬೀಸುವಂತಹ ಸ್ಪರ್ಧೆಯಲ್ಲಿ ಹೆಚ್ಚಿನ ಒಂದು ಮೈಸೂರಿನಲ್ಲಿ ದಸರಾ ಸಂಭ್ರಮ ಅದ್ಧೂರಿಯಾಗಿರ್ತಕ್ಕಂಥದ್ದು. ಈಗಾಗಲೇ ಹಲವು ಕಾರ್ಯಕ್ರಮಗಳು ದಸರಾ ಕಾರ್ಯಕ್ರಮದಲ್ಲಿ ಜರುಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮಹಿಳಾ ದಸರಾದಲ್ಲಿ ಇವತ್ತು ಗ್ರಾಮೀಣ ಸ್ಪರ್ಧೆಗಳನ್ನ ಆಯೋಜನೆ ಮಾಡ್ತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ರಾಗಿ ಬೀಸುವಂತಹ ಒಂದು ಸ್ಪರ್ಧೆಯನ್ನು ಮಾಡಲಾಗಿದೆ. ನಾವು ಮೈಸೂರಿನಲ್ಲಿ ದಸರಾ ಸಂಭ್ರಮ ಅದ್ಧೂರಿಯಾಗಿರ್ತಕ್ಕಂಥದ್ದು. ಈಗಾಗಲೇ ಹಲವು ಕಾರ್ಯಕ್ರಮಗಳು ದಸರಾ ಕಾರ್ಯಕ್ರಮದಲ್ಲಿ ಜರುಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮಹಿಳಾ ದಸರಾದಲ್ಲಿ ಇವತ್ತು ಗ್ರಾಮೀಣ ಸ್ಪರ್ಧೆಗಳನ್ನ ಆಯೋಜನೆ ಮಾಡ್ತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ರಾಗಿ ಬೀಸುವಂತಹ ಒಂದು ಸ್ಪರ್ಧೆಯನ್ನು ಮಾಡಲಾಗಿದೆ. ನಾವು ಮೈಸೂರಿನ ಜೆ ಕೆ ಮೈದಾನದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ರಾಗಿ ಬೀಸುವಂತಹ ಒಂದು ಸ್ಪರ್ಧೆಯನ್ನ ಗಮನಿಸಬಹುದು. ಇದರಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರು ಸೇರಿದಂತೆ ನಗರ ಭಾಗದ ಮಹಿಳೆಯರೆಲ್ಲರೂ ಕೂಡ ಭಾಗಿಯಾಗುವ ಮುಖಾಂತರ ಸ್ಪರ್ಧೆಯಲ್ಲಿ ತಾವು ಗೆಲ್ಲಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತಾಮುಂದು ನಾಮುಂದು ಅನ್ನುವಂತಹ ರೀತಿಯಲ್ಲಿ ಅವರು ರಾಗಿಯನ್ನು ಬೀಸಿ ಆ ಒಂದು ಹಿಟ್ಟನ್ನು ಎಷ್ಟು ರಾಗಿಯನ್ನು ನೀಡಲಾಗಿದೆಯೋ ಅದರಲ್ಲಿ ಎಷ್ಟು ಕೆ ಜಿ ಹಿಟ್ಟನ್ನು ಇವರು ತಯಾರು ಮಾಡಿರ್ತಾರೋ ಆ ಒಂದು ತೂಕದ ಆಧಾರದ ಮೇಲೆ ಇವರಿಗೆ first prize, second place, third place ಅಂತ ಏನು ಕೊಡಲಾಗತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಮಹಿಳೆಯರು ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗುವ ಮುಖಾಂತರ ರಾಗಿ ಬೀಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ತದನಂತರ ಅದನ್ನ ಏನು ಒಂದ್ರಿ ಆಡುವ ಮುಖಾಂತರ ಅದನ್ನ ಪೌಡರ್ನ ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಆ ಒಂದು ರಾಗಿ ಪೌಡರನ್ನ ಕಲೆಕ್ಟ್ ಮಾಡಿ ಇಷ್ಟು ಕೆ ಜಿ ಅಂತ ಹೇಳಿ ಅವರು ಆಯೋಜಕರಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ಯಾರು ಅತಿ ಹೆಚ್ಚಾಗಿ ರಾಗಿಯನ್ನು ಬೀಸಿದಿರ್ತಾರೋ, ಆ ಒಂದು ರಾಗಿ ಹಿಟ್ಟನ್ನು ಕಲೆಕ್ಟ್ ಮಾಡಿರ್ತಾರೋ ಅಂಥವರಿಗೆ ಮೊದಲ ಬಹುಮಾನ ಸಿಗುತ್ತೆ. ಇನ್ನು ನನ್ನೊಟ್ಟಿಗೆ ರಾಗಿ ಬೀಸುವಂತಹ ಸ್ಪರ್ಧೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಮಹಿಳೆಯರು ಕೂಡ ಇರ್ತಕ್ಕಂಥದ್ದು, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನನ್ನೊಟ್ಟಿಗಿದ್ದಾರೆ. ಅಮ್ಮ, ಯಾವ ಊರಿಂದ ಬಂದಿದ್ದೀರಿ ತಾವು?
ಸರ್, ನಂಜನಗೂಡಿಂದ.
ನಂಜನಗೂಡಿಂದ.
ನಂಜನಗೂಡಿಂದ
ಈಗ ಎಷ್ಟು ಕೆ ಜಿ ರಾಗಿ ಕೊಟ್ಟಿದ್ದಾರೆ, ಎಷ್ಟು ಬೀಸ್ತಾ ಇದೆ?
ಸರ್. ಒಂದು ಕೆ ಜಿ, ಒಂದು ಅರ್ಧ ಕೆ ಜಿ ರಾಗಿ ಕೊಟ್ಟಿದ್ದಾರೆ. ಈಗ ಬೀಸಿದ್ದೀವಿ, ಅದನ್ನು ಇನ್ನೂ ಇಟ್ಟು ಅದು ರೆಡಿ ಆಗಿದೆ, ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
ಇದು ತುಂಬ ಒಳ್ಳೆಯದು, ಇದು ಆರೋಗ್ಯಕ್ಕೆ.
ಹಾಂ ಹಾಂ ಅಲ್ಲಲ್ಲ, ಈಗ ನಿಮಗೆ ಸಾಮಾನ್ಯವಾಗಿ ನಾವು ಈ ಬೇರೆ ಬೇರೆ ಕ್ರಿಕೆ ಕ್ರಿಕೆಟು ಅವು ಇವು ಈ ಥರದ ಸ್ಪರ್ಧೆಗಳನ್ನ ನೋಡ್ತಾ ಇರ್ತೀವಿ.
ಮತ್ತು
ಆದರೆ ಈ ಥರದ ಒಂದು ಸ್ಪರ್ಧೆಗಳು ಬಹಳ ಅಪರೂಪ. ದಸರಾದಲ್ಲ ಆಯೋಜನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ತುಂಬ ಖುಷಿ ಆಗ್ತಾ ಇದೆ ಸರ್, ತುಂಬ ಖುಷಿ ಆಗ್ತಾ ಇದೆ. ನಾನು ಇಲ್ಲಿ ರಾಗಿ ಬೀಸಿರೋದ್ರಿಂದ ಗ್ರಾಮೀಣ ದಸರಾಕ್ಕೆ ಬಂದು ಇವತ್ತು ನಾನು ರಾಗಿ ಬೀಸ್ತಾ ಇದ್ದೀನಿ ಅಂದರೆ ತುಂಬ ಖುಷಿ ಆಗ್ತಾ ಇದೆ.
ಸೋಲು ಗೆಲುವು ಆಮೇಲೆ
ಸೋಲ್ತೀನಿ ಗೆಲ್ತೀನಿ ಅಂತ ಬಂದಿಲ್ಲ, ನಾನು ಪಾರ್ಟಿಸಿಪೇಟ್ ಮಾಡ್ಕೊಂಡು ಎಲ್ಲರ ಜೊತೆ ಇದ್ದೀನಲ್ಲ, ಅದೇ ನನಗೆ ತುಂಬ ಸಂತೋಷ.
ಸಂತೋಷ ಕೊಡುತ್ತೆ. ಹಾಂ ಹಾಂ
ಮತ್ತು ಇದು ತುಂಬ ಈಗ ಮುದ್ದೆ ಮಾಡಿ ಉಪ್ಸಾರು ಮಾಡಿ ಇದು ತೋಳಿಗೆ ಬಲ ಕೊಡ್ತಾ ಇದೆ ಸರ್. ಆರೋಗ್ಯಕ್ಕೆ ಆರೋಗ್ಯಕ್ಕೆ ತುಂಬ ಚೆನ್ನಾಗಿದೆ ಸರ್ ಮುದ್ದೆ.
thank you thank you. ಈಗ ಮತ್ತೊಬ್ಬರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ, ತಾವೆಲ್ಲಿಂದ ಬಂದಿದ್ದೀರಿ?
ಕೊಡ್ತೀವಿ ನಾವು ಮೈಸೂರವರೇ.
ತಾವೆಲ್ಲಿಂದ ಬಂದಿದ್ದೀರಿ? ಮೈಸೂರವರೇ.
ಹ್ಞೂ
ಈಗ ಸಾಮಾನ್ಯವಾಗಿ ನಾವು ಮಹಿಳೆ ಮಹಿಳೆಯರು ಅಂದ ತಕ್ಷಣ ಮನೆಯಲ್ಲಿ ಇರ್ತಾರೆ, ಬೇರೆ ಬೇರೆ ಸ್ಪೋರ್ಟ್ಸ್ಗಳಲ್ಲಿ ಭಾಗಿಯಾಗ್ತಾರೆ ಅನ್ನೋದನ್ನ ನಾವು ಗಮನಿಸ್ತಾ ಇರ್ತೀವಿ. ಆದರೆ ಈ ಥರದ ಒಂದು ರಾಗಿ ಬೀಸುವಂಥ ಸ್ಪರ್ಧೆ, ಈ ಥರದ ಸ್ಪರ್ಧೆಗಳು ಬಹಳ ಅಪರೂಪ. ದಸರಾದಲ್ಲಿ ಆಯೋಜನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳೋದು.
ಇದೆಲ್ಲ ಮಾಡಬೇಕು ಮುಂದಕ್ಕೆ. ಇದೆಲ್ಲ ಹಳ್ಳಿಗಳ ಸಂಪ್ರದಾಯ, ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ತುಂಬ ಚೆನ್ನಾಗಿ. ಯಾಕೆಂದರೆ ಈಗಿನ ಕಾಲದ ಮಕ್ಳಿಗೆ ಇದ್ರ ಬಗ್ಗೆ ಅನುಭವನೇ ಇಲ್ಲ. ಆದ್ದರಿಂದ ಇದನ್ನ ಮುಂದುವರ್ತಷ್ಟು ಅವ್ರಿಗೂ ಒಂದು ತಿಳುವಳಿಕೆ ಇರುತ್ತೆ, ಓ ಹಿಂದಿನ ಕಾಲದಲ್ಲಿ ಇದೆಲ್ಲ ಯೂಸ್ ಆಗ್ತಾ ಇತ್ತು ಅಂತ. ಮತ್ತು ರಾಗಿ ಬೀಸೋದು ಇದೆಲ್ಲ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇದರಿಂದ ಹೆಲ್ದಿ ಫುಡ್ ಇವೆಲ್ಲ. ಇವಾಗೆಲ್ಲ ಫುಲ್ಲು ಕೆಮಿಕಲ್ ಹಾಕೋದ್ರಿಂದ ಆರೋಗ್ಯ ತುಂಬ ಕೆಡ್ತಾ ಇದೆ. ಈ ರಾಗಿ ಇದೆಲ್ಲ ತಿಂದರೆ ತುಂಬ ಒಳ್ಳೆಯದು ಸಹ. ಮತ್ತು ರೈತರಿಗೆ ಸಪೋರ್ಟ್ ಮಾಡಬೇಕು ನಾವೆಲ್ಲ. ಇದೆಲ್ಲ ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯದು.
ಈಗ ನೀವೆಲ್ಲರೂ ಮನೆಯಲ್ಲಿ ಈ ಥರದನ್ನು ಮಾಡ್ತಾ ಇರಲಿಲ್ಲ, ಇವಾಗೆಲ್ಲ ಬಹಳ ಕಮ್ಮಿ ಈ ಥರದ್ದೆಲ್ಲ ಫ್ಲೋರ್ ಮಿಲ್ಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಸೊ ಇಲ್ಲಿ ಇದನ್ನ ಮಾಡೋದ್ರ ಜೊತೆಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ, ಏನನ್ಸುತ್ತೆ?
ತುಂಬ ಖುಷಿಯಾಗುತ್ತೆ. ಮೋಸ್ಟ್ಲಿ ನಾನು ಹೇಳ್ಬೇಕಂದ್ರೆ ನಾನು ಮಂಡ್ಯದವಳು, ಹಳ್ಳಿಯವಳು, ಮೈಸೂರಿಗೆ ಮದುವೆ ಆಗಿರೋದ್ರಿಂದ ನನಗೆ ಹಳ್ಳಿ ಹಿನ್ನೆಲೆಯಿಂದ ಬಂದಿರೋದ್ರಿಂದ ನನಗೆ ಅದ್ರ ಗಂಧ ಇನ್ನೂ ಇದೆ. ನನಗೇನು ಅನ್ಸಲ್ಲ, ಇದನ್ನೆಲ್ಲ ನಾವು ಮಾಡ್ತೀವಿ.
ಈಗ ಎಷ್ಟು ರಾಗಿ ಕೊಟ್ಟಿದ್ದಾರೆ, ಎಷ್ಟು ಬೀಸ್ತಾ ಇದ್ದೀರಿ, ಯಾವ ಆಧಾರದ ಮೇಲೆ ನಿಮಗೆ ಪ್ರೈಸ್ ಕೊಟ್ಟು?
ಅದು ಒಂದು ಅರ್ಧ ಕೆ ಜಿ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ವಿಷಯ ಅಂದರೆ, ಹೊಸ ಗುಂಡುಗಳಲ್ಲಿ ರುಬ್ಬಕ್ಕಾಗ್ತಾಯಿಲ್ಲ. ಇದು ಮ ತುಂಬ ಕಮ್ಮಿ, ಅದು ವೆಯ್ಟ್ ಇಲ್ಲ, ಮತ್ತು ಬೇಗ ಬೀಸೋಕ್ಕಾಗಲ್ಲ, ಸಣ್ಣ ಆಗಲ್ಲ. ಸ್ವಲ್ಪ ಹಳೆ ಕಾಲದ್ದಾದರೆ ತುಂಬ ನುಣುಗು ಆಗುತ್ತೆ, ಚೆನ್ನಾಗಿರುತ್ತೆ. ಇದು ಹೊಸದು, ನೋಡಬೇಕು ಯಾರು ಹೆಚ್ಚಿಗೆ ಹಿಟ್ಟು ಬಂದಿರುತ್ತೆ ಅವ್ರಿಗೆ ಪ್ರೈಸ್ ಕೊಡ್ತಾರಂತೆ. ನೋಡಬೇಕು ಏನಾಗುತ್ತೆ ಗೊತ್ತಿಲ್ಲ.
ಇದು ರಾಗಿ ಬೀಸುವಂತಹ ಸ್ಪರ್ಧೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಮಹಿಳೆಯರ ಮಾತುಗಳು. ಏನೇ ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಫ್ಲೋರ್ ಮಿಲ್ಗಳು ಇವೆಲ್ಲವೂ ಕೂಡ ಬಂದಿದ್ದಾವೆ. ಹಳೆ ಕಾಲದ ರಾಗಿ ಕಲ್ಲುಗಳನ್ನು ನಾವು ನೋಡೋದು ಬಹಳ ಅಪರೂಪ. ಆದರೆ ಆ ಒಂದು ಗ್ರಾಮೀಣ ಸ್ಪರ್ಧೆಗಳನ್ನ ಇಲ್ಲಿ ಉತ್ತೇಜಿಸುವಂತಹ ರೀತಿಯಲ್ಲಿ, ಅಂದರೆ ಯುವ ಪೀಳಿಗೆಗೆ ಹಿಂದಿನ ಕಾಲದಲ್ಲಿ ಬಳಕೆ ಆಗ್ತಾ ಇದ್ದಂತಹ ವಸ್ತುಗಳು ಯಾವ ರೀತಿ ಇರ್ತಾ ಇದ್ವು, ಅವರು ಆಹಾರ ಪದಾರ್ಥಗಳನ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಬಳಸ್ತಾ ಇದ್ದಂತಹ ಮಷಿನರಿಗಳು ಯಾವ ರೀತಿ ಇರ್ತಾ ಇದ್ವು, ಅಂದ್ರೆ ರಾಗಿ ಕಲ್ಲುಗಳಿರಬಹುದು, ಇದನ್ನೆಲ್ಲವನ್ನು ಕೂಡ ಒಂದು ಕಡೆ ಪರಿಚಯಿಸೋದ್ರ ಜೊತೆಗೆ ಇದನ್ನೇ ಒಂದು ಸ್ಪರ್ಧೆಯನ್ನಾಗಿ ಮಾಡುವ ಮುಖಾಂತರ ಗ್ರಾಮೀಣ ಭಾಗದ ಮಹಿಳೆಯರು, ಮೈಸೂರು ನಗರ ಭಾಗದ ಮಹಿಳೆಯರಿಗೂ ಕೂಡ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡುವಂತಹ ನಿಟ್ಟಿನಲ್ಲಿ ಈ ಒಂದು ರಾಗಿ ಕಲ್ಲಿನ ಒಂದು ರಾಗಿ ಬೀಸುವಂತಹ ಒಂದು ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಅದರಲ್ಲಿ ನಾವು ಗೆಲ್ಲಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಹಿಳೆಯರು ಭಾಗಿಯಾಗೋದ್ರ ಜೊತೆಗೆ ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದೇ ಸಂತಸದ ಒಂದು ಕೆಲಸ ಅಂತ ಹೇಳಿ ಅವರು ಸಂತಸವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಟಿವಿ ಫೈವ್, ಮೈಸೂರು.
ಬಿಡಿ.
ಸಾಂಸ್ಕೃತಿಕ ನಗರಿಯಲ್ಲಿ ದಸರಾ ಸಂಭ್ರಮ ಜೋರಾಗಿರ್ತಕ್ಕಂಥದ್ದು. ಈಗಾಗಲೇ ದಸರಾದಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳು ನೋಡುಗರನ್ನ, ಪ್ರವಾಸಿಗರನ್ನ ಕಣ್ತುಂಬ್ತಾ ಇದ್ದಾವೆ. ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಮಹಿಳಾ ದಸರಾ. ಆ ಒಂದು ಮಹಿಳಾ ದಸರಾದಲ್ಲಿ ಗ್ರಾಮೀಣ ಕ್ರೀಡೆಗಳನ್ನ ಉತ್ತೇಜಿಸುವಂತಹ ಒಂದು ಕೆಲಸ ಆಗ್ತಾ ಇದ್ದಾರೆ. ಮತ್ತೊಂದು ಕಡೆ ಆ ಒಂದು ಸ್ಪರ್ಧೆಗಳಲ್ಲಿ ಭಾಗಿಯಾಗುವ ಮುಖಾಂತರ ಮಹಿಳೆಯರು ಆ ಒಂದು ಸ್ಪರ್ಧೆಗಳನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ಪ್ರಮುಖವಾಗಿ ನಾವು ಗಮನಿಸಬಹುದು, ನಾವು ಮೈಸೂರಿನ ಜೆ ಕೆ ಮೈದಾನದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ರಾಗಿ ಬೀಸುವಂತಹ ಒಂದು ಸ್ಪರ್ಧೆಯನ್ನ ನಾವು ಗಮನಿಸ್ತಾ ಇದ್ದೇವೆ. ಆ ಒಂದು ರಾಗಿ ಬೀಸುವಂತಹ ಸ್ಪರ್ಧೆಯಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರು, ನಗರ ಭಾಗದ ಮಹಿಳೆಯರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಭಾಗಿಯಾಗುವ ಮುಖಾಂತರ ರಾಗಿ ಬೀಸುವಂತಹ ಕಲ್ಲುಗಳಲ್ಲಿ ಆ ರಾಗಿಯನ್ನು ಬೀಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಇತ್ತೀಚಿನ ದಿನಗಳಲ್ಲಿ ಫ್ಲೋರ್ ಮಿಲ್ಗಳಲ್ಲಿ ನಾವು ರಾಗಿ ಬೀಸುವಂಥದ್ದನ್ನ ನಾವು ಗಮನಿಸ್ತಾ ಇರ್ತೀವಿ. ಆದ್ರೆ ಇದನ್ನೆಲ್ಲವನ್ನು ಕೂಡ ಇತ್ತೀಚಿನ ಪೀಳಿಗೆ ಅಷ್ಟರ ಮಟ್ಟಿಗೆ ಕಂಡ್ಕೊಂಡಿರೋದಿಲ್ಲ. ಆದ್ರೆ ಹಳೆಯ ಕಾಲಗಳ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಒಂದು ರೀತಿಯಲ್ಲಿ ಅವರು ರಾಗಿಯನ್ನ ತಯಾರು ಮಾಡ್ಕೊಳ್ತಾ ಇದ್ರು. ತಯಾರಿಯನ್ನ ಮಾಡಿ ಆ ರಾಗಿ ಮುದ್ದೆ ಇರ್ಬೋದು, ರಾಗಿ ರೊಟ್ಟಿಗಳಿರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಆ ಥರದನ್ನ ಒಂದು ಇವತ್ತಿನ ಪೀಳಿಗೆಗೆ ಪರಿಚಯಿಸೋದ್ರ ಜೊತೆಗೆ ಅದನ್ನ ಒಂದು ಸ್ಪರ್ಧೆಯನ್ನಾಗಿ ಮಾಡುವ ಮುಖಾಂತರ ಆ ಇಲ್ಲಿ ಆ ಮಹಿಳೆಯರನ್ನ ಸ್ಪೋರ್ಟ್ಸ್ ನಲ್ಲಿ ಭಾಗವಹಿಸುವಂತಹ ರೀತಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ಪ್ರತಿಯೊಬ್ಬರು ಕೂಡ ಏನು ಒಬ್ಬೊಬ್ಬರಿಗೆ ಒಂದೊಂದು ಕೆಜಿ ರಾಗಿಯನ್ನು ನೀಡಲಾಗಿದೆ. ಅದರಲ್ಲಿ ಎಷ್ಟು ಅವರು ರಾಗಿ ಹಿಟ್ಟನ್ನು ಬೀಸ್ತಾರೋ ಅಷ್ಟು ತೂಕದ ಮೇಲೆ ಅವರಿಗೆ ಆ ಬಹುಮಾನಗಳನ್ನ ನೀಡಲಾಗತ್ತೆ. ಇಲ್ಲಿ ಏನು ಬಹುಮಾನವನ್ನ ಪಡಿತೇವೆ, ಗೆಲ್ತೇವೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಗ್ರಾಮೀಣ ಕ್ರೀಡೆಯಲ್ಲಿ ಭಾಗಿಯಾಗುವ ಮುಖಾಂತರ ಇಲ್ಲಿ ಅವರು ಸಂತಸವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಪ್ರಮುಖವಾಗಿ ಮಹಿಳೆಯರೆಲ್ಲರೂ ಕೂಡ ಸಾಮಾನ್ಯವಾಗಿ ನಾವು ಮನೆಗಳಲ್ಲಿ ಹಿಂದಿನ ಕಾಲಗಳಲ್ಲಿ ರಾಗಿಯನ್ನ ಬೀಸ್ತಾ ಇದ್ದದನ್ನ ಗಮನಿಸ್ತಾ ಇದ್ವಿ. ಆದ್ರೆ ಮಹಿಳಾ ದಸರಾದಲ್ಲಿ ಈ ಒಂದು ಮಹಿಳಾ ದಸರಾ ಸಮಿತಿಯವರು ಈ ಒಂದು ಗ್ರಾಮೀಣ ಕ್ರೀಡೆಯನ್ನ ಆಯೋಜನೆಯನ್ನ ಮಾಡುವ ಮುಖಾಂತರ ಅವರಿಗೆ ಪ್ರೋತ್ಸಾಹಿಸುವಂತಹ ಒಂದು ಕೆಲಸ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇನ್ನ ಇವತ್ತಿನ ಪೀಳಿಗೆ ಕೂಡ ಇದನ್ನ ನೋಡುವ ಮುಖಾಂತರ ಬಹಳಷ್ಟು ಎಂಜಾಯ್ ಮಾಡ್ತಾ ಇರ್ತಕ್ಕಂಥದ್ದು. ರಾಗಿ ಬೀಸುವಂತಹ ಒಂದು ಸ್ಪರ್ಧೆ ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನ ನಾವು ಈ ಒಂದು ಆ, ದಸರಾದಲ್ಲಿ ಗಮನಿಸಬಹುದು. ಮೈಸೂರಿನ ಜೆ ಕೆ ಮೈದಾನದಲ್ಲಿ ನಡೀತಾ ಇರುವಂತಹ ರಾಗಿ ಬೀಸುವಂತಹ ಸ್ಪರ್ಧೆಯಲ್ಲಿ ಮಹಿಳೆಯರು ತಾ ಮುಂದು ನಾ ಮುಂದು ಅನ್ನುವಂತಹ ರೀತಿಯಲ್ಲಿ ಬೀಸ್ತಾ ಇರ್ತಕ್ಕಂಥದ್ದು ರಾಗಿಯನ್ನ. ಆ ಇತ್ತೀಚಿನ ಏನು ಈ ನವಯುಗದ ಮಹಿಳೆಯರು ಮಾತ್ರ ಇಲ್ಲಿ ನಮಗೆ ಕಂಡು ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ರಾಗಿ ಬೀಸುವಂಥದ್ದು ಅಷ್ಟು ಸುಲಭದ ಒಂದು ಕೆಲಸ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ಶಕ್ತಿ ಬೇಕಾಗುತ್ತೆ, ಶ್ರಮ ಬೇಕಾಗುತ್ತೆ. ಇಂದಿನ ಕಾಲದ ಮಹಿಳೆಯರು ಯಾಕೆ ಜಾಸ್ತಿ ಆರೋಗ್ಯವಾಗಿರ್ತಿದ್ರು, ಗಟ್ಟಿಯಾಗಿರ್ತಿದ್ರು ಅಂತ ಹೇಳಿದ್ರೆ ಅವರು ಇಷ್ಟ ಇಷ್ಟೆಲ್ಲ ಕಷ್ಟಕರವಾದಂತಹ ಆ ರೀತಿನಲ್ಲಿ ಆಹಾರ ಪದಾರ್ಥಗಳನ್ನ ತಯಾರಿಸ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮೆಷಿನರಿಗಳೆಲ್ಲ ಬಂದು ಬಹಳಷ್ಟು ಈಸಿಯಾಗಿರ್ತಕ್ಕಂಥದ್ದು. ಆಗ ಅದೇ
ಮೈಸೂರಿನ ರಾಜರು ಮೈಸಮಂಡಲದ ಮಹಿಷಾಸುರನ ಒಂದು ಪ್ರತಿಮೆಯನ್ನು ನಿಲ್ಲಿಸಬೇಕಾದ್ರೆ ಏನು, ಆತ ಒಳ್ಳೆಯ ಮಾತ್ರ ಅಲ್ಲಿ ನಿಲ್ಲಿಸಕ್ಕೆ ಸಾಧ್ಯ, ಕೆಟ್ಟವನಾಗಿದ್ರೆ ನಿಲ್ಲಿಸಕ್ಕಂಥ ಸಾಧ್ಯ ಆಗೀತಾ? ಎಲ್ಲರೂ ಹೇಳ್ತಾರೆ ಜನರಿಗೆ ಮಹಿಷಾಸುರ ಕಂಟಕ ಪ್ರಾಯ ಆಗಿದ್ದ, ತೊಂದರೆ ಕೊಡ್ತಿದ್ದ ಅಂತ. ಇಲ್ಲ, ಮಹಿಷಾಸುರ ದೇವತೆಗಳಿಗೆ ತೊಂದರೆ ಕೊಡ್ತಿದ್ದ. ದೇವತೆಗಳ ಪರಿಸ ಸರಿಸಮಾನ ಮಹಿಷಾಸುರ, ಇಂದ್ರನ ಪ್ರತಿಸ್ಪರ್ಧಿ ಮಹಿಷಾಸುರ. ಬ್ರಾಹ್ಮಣಕ್ಕೆ ಆರ್ಯರು ಏನಪ್ಪಾ ಯುದ್ಧ ಮಾಡಬೇಕಾದ್ರೆ ಇಂದ್ರನ ನೇತೃತ್ವದಲ್ಲಿ ದಾಳಿ ಮಾಡ್ತಿದ್ರು. ಆ ಇಂದ್ರನ ನೇತೃತ್ವದಲ್ಲಿ ದಾಳಿ ಮಾಡಿದಂಥ ಒಂದು ದೇವತೆಗಳ ವಿರುದ್ಧವಾಗಿ ಮಹಿಷಾಸುರ ಅವನ ಪ್ರತಿರೋಧವನ್ನು ಒಡ್ಡಿ ಯುದ್ಧವನ್ನು ಮಾಡ್ತಾರೆ. ಯುದ್ಧವನ್ನು ಮಾಡಿ ಅವರು ಅವರನ್ನ ಇಲ್ಲಿ ನೆಲೆ ನಿಲ್ಲಬಾರದು ಅನ್ನುವಷ್ಟರ ಮಟ್ಟಿಗೆ ಆತನ ಗಡೀಪಾರು ಮಾಡ್ತಾರೆ ಇಲ್ಲಿಂದ ಮಹಿಷಮಂಡಲದಿಂದ.